ನಮಸ್ತೆ ಸ್ನೇಹಿತರೆ, Abhidyu YouTube ಚಾನಲ್ಗೆ ನಿಮಗೆಲ್ಲರಿಗೂ ಆತ್ಮೀಯ ಸ್ವಾಗತ. ಬಾಳೆಹಣ್ಣಿನ ವರ್ಷಪೂರ್ತಿ ಲಭ್ಯತೆ, ಕೈಗೆಟುಕುವ ದರ, ವೈವಿಧ್ಯಮಯ ರುಚಿ, ಪೌಷ್ಟಿಕಾಂಶ ಮತ್ತು ಔಷಧೀಯ ಮೌಲ್ಯವು ಇದನ್ನು ಎಲ್ಲ ವರ್ಗದ ಜನರ ನೆಚ್ಚಿನ ಹಣ್ಣಾಗಿ ಮಾಡಿದೆ. ಬನ್ನಿ ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ಮಾವಿನ ಹಣ್ಣಿನ ನಂತರ ಭಾರತದಲ್ಲಿನ ಎರಡನೇ ಪ್ರಮುಖ ಜನಪ್ರಿಯ ಹಣ್ಣಾದ ಹಾಗೂ ತೋಟಗಾರಿಕಾ ಬೆಳೆಯಾದ ಬಾಳೆಯನ್ನು ಬೆಳೆಯುವ ವಿಧಾನವನ್ನು ತಿಳಿದುಕೊಳ್ಳೋಣ. ಬಲಿತ ಹಾಗೂ ರೋಗರಹಿತ ಬಾಳೆ ಗಿಡಗಳಿಂದ ಹೊರಟಿರುವ ಹೊಸ ಬಾಳೆ ಕಂದುಗಳನ್ನು ನೆಡಲು ಆಯ್ದುಕೊಳ್ಳಲಾಗುತ್ತದೆ. ಬಾಳೆ ಗಿಡಗಳನ್ನು ನೆಡಲು ಎರಡು ಅಡಿ ಆಳ ಗುಂಡಿ ತೆಗೆದು ಸ್ವಲ್ಪ ಕೊಟ್ಟಿಗೆ ಗೊಬ್ಬರವನ್ನು ಮಣ್ಣಿನೊಂದಿಗೆ ಮಿಶ್ರಣ ಮಾಡಿ ನೆಡಲಾಗುತ್ತದೆ. ಪ್ರತಿ ಬಾಳೆ ಗಿಡಗಳ ನಡುವಿನ ಅಂತರ ಆರು ಅಡಿ ಇರಬೇಕು. ನೀವು ವಿಡಿಯೋವನ್ನು ಸೂಕ್ಷ್ಮವಾಗಿ ಗಮನಿಸಿ ನೋಡಿ ಸ್ನೇಹಿತರೆ, ನಾವು ಬಾಳೆ ಗಿಡಗಳನ್ನು ಬೆಳೆಯಲು ಹೆಚ್ಚುವರಿ ಜಾಗವನ್ನು ಬಳಸಿಕೊಂಡಿಲ್ಲ. ನಾವು ನಮ್ಮ ಗದ್ದೆಯಲ್ಲಿ ಶುಂಠಿಯನ್ನು ಬೆಳೆದಿದ್ದೇವೆ. ಈ ಶುಂಠಿ ಬೆಳೆಗೆ ನೀರು ಪೂರೈಸುವಾಗ ಹೆಚ್ಚಾದ ನೀರು ಹೊರಹೋಗಲು ಚರಂಡಿಯನ್ನು ಮಾಡಿದ್ದೀವಿ. ಈ ಚರಂಡಿಯ ಒಂದು ಬದಿಯಲ್ಲಿ ಬಾಳೆ ಗಿಡಗಳನ್ನು ನಾಟಿ ಮಾಡಿದ್ದೀವಿ. ಇದಕ್ಕೆ ಕಾರಣ ಏನಂದರೆ, ಬಾಳೆಯು ನಿತ್ಯ ಹರಿದ್ವರ್ಣ ಸಸ್ಯವಾಗಿದ್ದು ಇದರ ಬೆಳವಣಿಗೆಗೆ ಹೆಚ್ಚಿನ ಫಲವತ್ತಾದ ಮಣ್ಣು, ಉತ್ತಮ ಒಳಚರಂಡಿ ವ್ಯವಸ್ಥೆ ಹಾಗೂ ಮಣ್ಣು ಸದಾ ತೇವಾಂಶದಿಂದ ಕೂಡಿರಬೇಕು. ಅಂದರೆ ನೀರಿನ ಪೂರೈಕೆ ಸಾಕಷ್ಟು ಪ್ರಮಾಣದಲ್ಲಿರಬೇಕು. ಸ್ನೇಹಿತರೆ, ನಾವು ಈ ಹಿಂದೆ ಹೇಳಿದ ಹಾಗೆ ಶುಂಠಿ ನಾಟಿ ಮಾಡಿದ ಗದ್ದೆಯ ಒಳಚರಂಡಿಯ ಒಂದು ಬದಿಗೆ ಬಾಳೆ ಗಿಡಗಳನ್ನು ನಾಟಿ ಮಾಡಿದ್ದೇವೆ. ಇದರಿಂದ ನಮಗೆ ತುಂಬಾ ಅನುಕೂಲಗಳಿವೆ. ಅವು ಏನೇನೆಂದರೆ, ನಾವು ಶುಂಠಿಯನ್ನು ಬೆಳೆಯಲು ಯಾವ ರೀತಿಯ ಗೊಬ್ಬರ ಯೂಸ್ ಮಾಡ್ತೀವಿ, ಔಷಧಿ ಸಿಂಪಡಣೆ ಮಾಡ್ತೀವಿ, ನೀರನ್ನು ಪೂರೈಸ್ತೀವಿ, ಇದೆಲ್ಲವೂ ಕೂಡ ಶುಂಠಿ ಗದ್ದೆಯ ಒಳಚರಂಡಿಯ ಒಂದು ಬದಿಯಲ್ಲಿ ನೆಟ್ಟಂತಹ ಈ ಬಾಳೆ ಗಿಡಗಳ ಬೆಳವಣಿಗೆಗೆ ಕೂಡ ಪೂರಕ ಆಗಿರುತ್ತೆ. ಇದಲ್ಲದೆ ಬಾಳೆ ಗಿಡಗಳನ್ನು ಬೆಳೆಯಲು ನಮಗೆ ಹೆಚ್ಚುವರಿ ಜಾಗದ ಅವಶ್ಯಕತೆ ಬೀಳುವುದಿಲ್ಲ. ಬಾಳೆ ಗಿಡವು ಹದಿಮೂರು ತಿಂಗಳ ಬೆಳೆಯಾಗಿದ್ದು ನಾಟಿ ಮಾಡಿದ ಎರಡು ತಿಂಗಳ ನಂತರ ಬೆಳವಣಿಗೆ ಹೊಂದಲು ಆರಂಭಿಸುತ್ತದೆ. ನಂತರ ಅವುಗಳ ಪಕ್ಕದಲ್ಲಿ ಇತರ ಹೊಸ ಕಂದುಗಳು ಬೆಳೆಯಲಾರಂಭಿಸುತ್ತವೆ. ಉತ್ತಮ ಬೆಳವಣಿಗೆಗಾಗಿ ನೆಟ್ಟಿರುವ ಕಂದನ್ನು ಬಿಟ್ಟು ಪಕ್ಕದಲ್ಲಿ ಹೊರಟಿರುವ ಹೊಸ ಕಂದುಗಳನ್ನು ಕಿತ್ತು ಹಾಕಬೇಕು.
ನಂತರದಲ್ಲಿ ಮೂರನೇ ತಿಂಗಳಿಗೆ ಕೀಟನಾಶಕ ಸಿಂಪಡಣೆ ಮಾಡಬೇಕಾಗುತ್ತದೆ. ಒಂದು ಗಿಡಕ್ಕೆ ಮೂರು ತಿಂಗಳ ನಂತರ ನೂರು ಗ್ರಾಂ ಇಪ್ಪತ್ತು ಇಪ್ಪತ್ತು ಗೊಬ್ಬರವನ್ನು ಹಾಕಬೇಕು. ನಂತರದಲ್ಲಿ ಒಂಬತ್ತು ತಿಂಗಳಿಗೆ ಸರಿಯಾಗಿ ಗೊನೆ ಬಿಡಲಾರಂಭಿಸುತ್ತವೆ. ಈ ಸಮಯದಲ್ಲಿ ಸದೃಢ ಇಳುವರಿಗಾಗಿ ಒಂದು ಗಿಡಕ್ಕೆ ಇನ್ನೂರೈವತ್ತು ಗ್ರಾಂ ಡಿಎಪಿ ಗೊಬ್ಬರವನ್ನು ಹಾಕಬೇಕಾಗುತ್ತದೆ. ಹದಿಮೂರನೇ ತಿಂಗಳಿಗೆ ಬಲಿತ ಬಾಳೆಗೊನೆಯು ದೊರೆಯುತ್ತದೆ. ಇದಿಷ್ಟು ಬಾಳೆ ಗಿಡವನ್ನು ಬೆಳೆಯುವ ವಿಧಾನವಾಗಿದೆ. ನಾವು ನೀಡಿರುವ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ಮತ್ತು ಉಪಯುಕ್ತವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.